Hello friends, welcome to my YouTube channel. ಇವತ್ತಿನ ದಿನ ನಾವು ಇದು ಮಿಲ್ಕ್ ಶೇಕ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಹಾಗೆ ಡೈರೆಕ್ಟಾಗಿ ಮಿಲ್ಕ್ ಶೇಕ್ ಮಾಡೋ ಅಂಥದ್ದು, ಅಂದರೆ ಕೋಲ್ಡ್ ಅಲ್ಲ, ಇದು ನಾರ್ಮಲಾಗಿ ವಾಮ್ ಮಿಲ್ಕಲ್ಲಿ ಮಾಡಿರೋ ಅಂಥದ್ದು. ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಚೆನ್ನಾಗಿರುತ್ತೆ. ಈಗ ಮಿಲ್ಕ್ ಶೇಕ್ ಮಾಡೋದಕ್ಕೆ ನಾನು ಮೊದಲಿಗೆ 2 ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ, ಹಾಗೆ ಡೇಟ್ಸ್ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಸ್ವೀಟ್ ಕ್ವಾಂಟಿಟಿ ಬೇಕು ನೋಡಿಕೊಂಡು ಡೇಟ್ಸ್ ತೊಗೊಳ್ಳಿ. ಹಾಗೆ ಒಂದು ಆ್ಯಪಲ್ ಸಣ್ಣದಾಗಿ ಹೆಚ್ಕೊಂಡಿರೋ ಅಂಥದ್ದು, ಹಾಗೆ ಡ್ರೈ ಫ್ರೂಟ್ಸ್ಗಳನ್ನ ನಾನು ಈ ರೀತಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಈಗ ಇದರಲ್ಲಿ ನಾನು ಒಣ ದ್ರಾಕ್ಷಿನ ಸ್ವಲ್ಪ ಹೊತ್ತು ನೀರಿನಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ನೀರಲ್ಲಿ ನೆನೆ ಹಾಕೋದ್ರಿಂದ ಸ್ವಲ್ಪ ಅದು ಸ್ಮೂತಿ ಬರುತ್ತೆ. ಸೊ ಹಾಗಾಗಿ ನಾವು ರುಬ್ಬೋದಕ್ಕೆ ಸರಿ ಹೋಗುತ್ತೆ. ನೆಕ್ಸ್ಟು ನಾನು ಜೇನುತುಪ್ಪ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಸ್ವೀಟ್ನೆಸ್ ಬೇಕೋ ಅದು ಡೇಟ್ಸ್ ಕೂಡ ಹಾಕ್ತೀವಿ, ಅದ್ರ ಜೊತೆಗೆ ಸ್ವಲ್ಪ ಜೇನುತುಪ್ಪ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಮಿಲ್ಕ್ ಶೇಕಿಗೆ ಮೇಯ್ನಾಗಿ ಹಾಲು ಬೇಕು. ಸೊ ನಾನು ಉಗುರು ಬೆಚ್ಚಗಿರೋ ಅಂಥ ವಾಮ್ ಮಿಲ್ಕ್ನ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ನೋಡೋಣ. ಈಗ ನಾನು ಒಂದು ಜ್ಯೂಸ್ ಕಂಟೈನರ್ ತೊಗೊಂಡಿದ್ದೀನಿ. ಇದಕ್ಕೆ ನಾವೇನು ಹೆಚ್ಚಿಟ್ಕೊಂಡಿರೋ ಅಂತ ಅದಷ್ಟನ್ನು ಕೂಡ ನಾವು ಬ್ಲೆಂಡರ್ಗೆ ಹಾಕ್ಕೊಳ್ಳೋಣ. ಇದು ಹೆಲ್ತಿಯಾಗೂ ಇರುತ್ತೆ ಕೂಡ. ಹಾಗೆ ಒಂದು ವಾರಕ್ಕೆ 2 ಸಲಿನಾದ್ರು ಇದನ್ನು ಕುಡಿಯೋದ್ರಿಂದ ಸ್ವಲ್ಪ ಪ್ರೋಟೀನ್ ಶಕ್ತಿ ಸಿಗುತ್ತೆ. ಮಕ್ಕಳಿಗೂ ಕೊಡೋದ್ರಿಂದ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ವಾಮ್ ಮಿಲ್ಕ್ನ ನಾನು ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ನೋಡಿಕೊಂಡು ಹಾಕೋಬೋದು. ನಾನು ಒಂದು 1/4 ಲೀಟ್ರ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಸ್ವೀಟ್ ಹನಿ ಹಾಕೋತಾ ಇದ್ದೀನಿ. ನಾನು ಒಂದು 5-6 ಸ್ಪೂನ್ ಆಗುವಷ್ಟು ಹನಿನ ಹಾಕೋತಾ ಇದ್ದೀನಿ. ಈಗ ಇದನ್ನು ನಯಸ್ಸಾಗಿ ಪೇಸ್ಟ್ ಮಾಡ್ಕೋಬೇಕು. ಇದು ಮಿಲ್ಕ್ ಶೇಕಿಗೆ ರೆಡಿ ಆಗುತ್ತೆ ಆವಾಗ. ಈಗ ನೋಡಿ, ಇದು ನಯಸ್ಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಸರ್ವಿಂಗ್ ಮಾಡ್ಕೊಳ್ಳೋಣ. ಈಗ ನಾನು 2 ಗ್ಲಾಸಸ್ನ ತೊಗೊಂಡಿದ್ದೀನಿ. ಈ ಗ್ಲಾಸಸ್ಗೆ ನಾನು ಸ್ವಲ್ಪ ಹನಿನ ಮೇಲ್ಗಡೆಯಿಂದ ಈ ರೀತಿ ಹಾಕ್ಕೋತಾ ಇದ್ದೀನಿ. ಅಂದರೆ ಡೆಕೋರೇಷನ್ಗಷ್ಟೇ, ಬೇರೆ ಇನ್ನೇನಕ್ಕೂ ಅಲ್ಲ. ನಿಮಗೆ ಬೇಕಂದರೆ ಹಾಗೆ ಡೈರೆಕ್ಟಾಗಿ ಹಾಕ್ಕೋಬೋದು. ನಾನು ಸ್ವಲ್ಪ ಡೇಟ್ಸು ಮತ್ತು ನಟ್ಸ್ ಅದನ್ನೆಲ್ಲನೂ ಹಾಗೆ ಇಟ್ಕೊಂಡಿದ್ದೆ, ಸ್ವಲ್ಪ ಡೆಕೋರೇಟಿವ್ ಆಗಿ ಅದಕ್ಕೆ ಕೆಳಗಡೆಗೆ ಸ್ವಲ್ಪ ಹಾಕೋದಕ್ಕೆ ಅಂತಲೇ.
ಇದನ್ನು ಯಾವುದೇ ರೀತಿ ಸೋಸ್ಕೋಬೇಡಿ, ಯಾಕೆ ಅಂದರೆ ನಮಗೆ ಎಲ್ಲ ನ್ಯೂಟ್ರಿಯೆಂಟ್ ಇದರಲ್ಲೇ ಇರೋದ್ರಿಂದ ಸೋಸ್ಕೊಳ್ಳೋದ್ರಿಂದ ನಮಗೆ ಏನೂ ಸಿಗೋದಿಲ್ಲ. ಸೊ ಹಾಗೆ ಡೈರೆಕ್ಟು ಹಾಕೋತಾ ಇದ್ದೀನಿ ನಾನು. ಯಾವುದೇ ರೀತಿಯಲ್ಲೂ ಕೆಮಿಕಲ್ ಫ್ರೀ ಆಗಿರುತ್ತೆ. ಸೊ ಮನೆಯಲ್ಲೇ ಯೂಸ್ ಮಾಡಿ ಅದು ನೀವು ಹೊರಗಡೆ ಹೋಗಿ ಒಂದು 50 ರೂಪಾಯಿ ಕೊಟ್ಟು ಮಿಲ್ಕ್ ಶೇಕ್ ತೊಗೊಂಡು ಕುಡಿಯೋ ಬದಲು ಮನೆಯಲ್ಲೇ ಈ ರೀತಿ ಮಾಡಿಕೊಂಡು ಕುಡಿಯೋದ್ರಿಂದ ಹೆಲ್ತಿಯಾಗೂ ಇರುತ್ತೆ, ಹಾಗೆ ಚೆನ್ನಾಗೂ ಇರುತ್ತೆ. ಒಮ್ಮೆ ನೀವು ಕೂಡ ಮನೆಯಲ್ಲಿ ಒಂದ್ಸಲಿ ಟ್ರೈ ಮಾಡಿ.
ನೋಡಿದ್ರಲ್ಲ, ಸಿಂಪಲ್ಲಾಗಿ ಬೇಗ ಕ್ವಿಕ್ಕಾಗಿ ಮಾಡೋ ಅಂಥ ಮಿಲ್ಕ್ ಶೇಕ್ನ. ಇದನ್ನು ಪ್ರತಿನಿತ್ಯ ಸೇವಿಸೋದ್ರಿಂದನೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಇದೇ ಥರ ನಮ್ಮ ಚಾನಲ್ನ ಫಾಲೋ ಮಾಡ್ತಾಯಿದ್ರೆ ನಿಮಗೆ ಇದೇ ರೀತಿ ಹೊಸ ಹೊಸ ರೆಸಿಪಿಗಳೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.